ನೀವು ಮಾಡ್ಬೇಕಾದಾಗ ಇಲ್ಲ sir, that was
ಚರ್ಚೆಗೆ ಯಾರು ಕೊಟ್ರು? ಚರ್ಚೆಗೆ ಯಾರು ಕೊಟ್ರು? ಚರ್ಚೆ ಯಾವಾಗ ಶುರು ಮಾಡಿದ್ದು?
ಈಗ ಅವಕಾಶ ಕೊಟ್ಟದ್ದು ಯಾರು?
a follow up after the what you spoke.
ಅವಕಾಶ ಕೊಟ್ಟದ್ದು ಯಾರು ನಿನ್ನೆ?
First ಅಧ್ಯಕ್ಷರು
ಮಾತಾಡೋದು ಶುರು ಮಾಡಿದಾರಲ್ಲ,
ಅಲ್ಲಿ ಯಾರು ಕೊಟ್ಟದ್ದು?
ಮನವರಿಕೆ ಆದ್ಮೇಲೆ ನಿಮ್ಗೆ ಅವಕಾಶ ಕೊಟ್ಟಿದ್ದು.
ಶಿವಲಿಂಗೇಗೌಡರು.
ಕೊಟ್ಟದ್ದು ಯಾರು?
ಅದಾದ್ಮೇಲೆ ಅವ್ರು ಮಾತಾಡ್ಬೇಕಾದ್ರೆ ಅವಕಾಶ ಇಲ್ಲ ಅಂತ ನೀವ್
ಅದು ನಾನು ಉತ್ತರ ಕೊಡ್ಬೇಕು, ನೀವು ಅವ್ರದ್ದು
ಕೊಡ್ಲಿಲ್ವಾ ನೀವು?
ಹೇಳಿದ್ದು.
ಕೇಳಿರಾಗ್ತದ?
ನೀವು ಕೊಡ್ಲಿಲ್ವಾ ಹಂಗಾರೆ?
ಅದಕ್ಕೆ ಉತ್ತರ ನಾನೇ ಕೊಡ್ಬೇಕಲ್ಲ.
ನೀವು ಕೊಡ್ಲಿಲ್ವಾ ಹಂಗಾರೆ?
ಅಲ್ಲ, ಉತ್ತರ ನಾನು ಕೊಡ್ಬೇಕಲ್ಲ.
ಅವರೇ ಶುರು ಮಾಡಿದ್ರ?
ಅದಕ್ಕೆ ಉತ್ತರ ಅವ್ರದ್ದೇ ಕೇಳಿದ್ರೆ ಆಗ್ತದೆ ಉತ್ತರ.
ಸುಮೋಟೋ.
ಅದಕ್ಕೆ ಉತ್ತರ ಆಯ್ತು,
He spoke. ಅದಾದ್ಮೇಲೆ ನೀವ್ ಹೇಳಿದ್ರೆ it is not allowed ಅಂತ. ಸೊ ನಿಮ್ಗೆ ಅವಕಾಶ ಸಿಕ್ಕಿತ್ತಲ್ವಾ?
ಸೊ ಅದಕ್ಕೋಸ್ಕರ please allow a healthy discussion.
ನೀವು ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇರೋದು.
Let us come out of that suspicion. ಎಲ್ಲರೂ ಕೂಡ ಆಚೆ ಬರಲಿ, ಏನು ಸತ್ಯಾಸತ್ಯತೆ ಸದಾನು ಗೊತ್ತಾಗ್ಲಿ.
ಆಯ್ತಪ್ಪ, ಆಯ್ತು. ಲಾ ಮಿನಿಸ್ಟರ್ ಮುಗಿಸಿ. ಲಾ ಮಿನಿಸ್ಟರ್ ಅವರ ನೋಡಿ, ಈಗ ಪ್ರತಿಪಕ್ಷದವರು ಅವರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ. ಒಂದ್ ನಿಮಿಷ, ಅವರ ವಿಚಾರ ಬಹಳ ಸ್ಪಷ್ಟವಾಗಿ ಅವರು ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಹೇಳಿದಾರೆ,
ಇವಾಗ ನಮ್ಮ ಸರ್ಕಾರ ಅದರ ಬಗ್ಗೆ ಇವತ್ತು ಅದರ ಅಭಿಪ್ರಾಯ ತಿಳಿಸ್ತಾ ಇದೆ. ತಾವೆಲ್ಲ ದಯವಿಟ್ಟು ಸ್ವಲ್ಪ ಸಮಾಧಾನ ಇರಿ.
I have yielded for.
ಆಯ್ತು, ಅದು ಅದನ್ನು ಅವ್ರು ಹೇಳ್ತಾರೆ ಈಗ. ಇಲ್ಲ, ಈಗ ಆಯ್ತು, ಈಗ ಲಾ ಮಿನಿಸ್ಟರ್ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ,
ಈಗ ಲಾ ಮಿನಿಸ್ಟರ್ ಅಲ್ಲಲ್ಲ,
ಅಧ್ಯಕ್ಷರೇ, ಕಾನೂನು ಸಚಿವರ ಸಹಾಯಕ, ತಮ್ಮ ಸಹಾಯಕ
ನಾನು ಸುರೇಶ್ ಕುಮಾರ್ ಅವರ,
ಆಯ್ತು, ಮತ್ತೆ ಮಾತಾಡಿ. ಲಾ ಮಿನಿಸ್ಟರ್ ಮಾತಾಡಿ, ಲಾ ಮಿನಿಸ್ಟರ್ ಮಾತಾಡ್ಲಿ.
ಸರ್,
ನಾನು ಸ್ವಾಮಿ ಲಾ ಮಿನಿಸ್ಟರ್ ಮಾತಾಡಿ. ಲಾ ಮಿನಿಸ್ಟರ್
ಮಾನ್ಯ ಅಧ್ಯಕ್ಷರೇ, ನಾನು
ಸರ್ ಸರ್ ನಿಮ್ಗ ಪೂರಕವಾಗಿ
ಬೆಲ್ಲ, let him finish.
Suresh Kumar
ಬೆಲ್ಲದವರ ಅವ್ರು ಮುಗಿಸಿ.
ಸರ್, ನಿಮ್ಗ ಪೂರಕವಾಗಿ
ಅವರು ಹೇಳ್ತಕ್ಕಂಥ
ಆಯ್ತು, ಅವ್ರು ಮಾತಾಡ್ತಾರೆ. ಇಲ್ಲ, ಅವ್ರು ಇಲ್ಲಿ ಮಾತಾಡ್ತಾರೆ. ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ. ಕೊಂಡ್ರ ಆಯ್ತು, ಮತ್ತೆ ನಿಮ್ಗೆ ಮತ್ತೆ ಒಂದು ಗಂಟೆ ನಿಮ್ಗೆ ನಿಂತು ಮಾತಾಡ್ಲಿಕ್ಕೆ ಅವಕಾಶ ಕೊಡ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು ಸುರೇಶ್ ಕುಮಾರ್ ಅವ್ರಿಗೆ
ಮಾನ್ಯ ಅಧ್ಯಕ್ಷರೇ, ಕಾನೂನು ಸಚಿವರ
ಅಲ್ಲ, ಒಂದ್
ಈಲ್ಡ್ ಆಗಿದ್ದೆ.
ಸಹಾಯಕ್ಕಾಗಿ ಸರ್, ನಿಮ್ಗೆ
ಬೇಡ ಬೇಡ, ಅವ್ರು ಸಹಾಯ ಬೇಕಾದ್ರೆ ಅವ್ರು
ನಮ್ಮ ಮಾನ್ಯ ಸುರೇಶ್ ಕುಮಾರ್
ಪೂರಕವಾಗಿ
ಕೇಳ್ತಾರೆ.
ಅವ್ರಿಗೆ ಈಲ್ಡ್ ಆಗಿದ್ದೆ.
ಬೆಲ್ಲದವ್ರೆ, ಸಹಾಯ ಬೇಕಾದ್ರೆ
ಸರ್,
ಅವರು ಕೆಲವು ಮಾತುಗಳನ್ನ ಪ್ರಸ್ತಾಪ ಮಾಡಿದ್ರು.
ಕೇಳ್ತಾರೆ, ಕೂತ್ಕೊಳ್ಳಿ. ಕೇಳೋದು ಸಹಾಯ ಮಾಡಬೇಡಿ ಯಾರಿಗೂ.
ಸರ್ ನಾನು ಒಂದ್ ನಿಮಿಷ, ಒಂದೇ ನಿಮಿಷ, ನಿಮ್ಗೆ ಒಂದೇ ನಿಮಿಷ ಸರ್
ಅಲ್ಲಲ್ಲ, ನಾ ಈಲ್ಡ್ ಆಗ್ತೇನೆ ಅಂತ ಕೇಳ್ರಿ. ನೀವು ಕೇಳಿದ್ರೆ ನಮ್ಮ ಕಡೆಯವರು ಸುಮ್ಮನೆ ಕೂಡ್ತೇನೆ, ಅದಕ್ಕ ಈಲ್ಡ್ ಆಗ್ತೀನಿ ಅಂತ ಕೇಳ್ರಿ.
ಕೇಳತ್ತ ರಿಕ್ವೆಸ್ಟ್ ಮಾಡತ್ತೇನೆ, ರಿಕ್ವೆಸ್ಟ್ ಮಾಡ್ತೀನಿ, ದಯಮಾಡಿ ಈಲ್ಡ್ ಆಗಿ
ಸಂಸದೀಯ ವ್ಯವಹಾರಗಳ ನಿಯಮಾವಳಿ ಪ್ರಕಾರ ಅವ್ರು ಹೆಂಗ ಒಂದು ಮಾತು ಎತ್ತಬೇಕು ಅಂದ್ರೆ ಕೇಳ್ತಾರ, ಆ ಪದ್ಧತಿ ನೀವು ಫಾಲೋ ಮಾಡ್ರಿ. ಡೆಪ್ಟಿ ಲೀಡರ್ ನೀವು ಬಹಳ ದೊಡ್ಡವ್ರು ನಮ್ಮಲ್ಲೇ.
ಸರ್, ಸಾರಿ, ದಯಮಾಡಿ ಈಲ್ಡ್ ಆಗಿ. ಮಾನ್ಯ ಅಧ್ಯಕ್ಷರೇ, ಈಗ ಪ್ರಶ್ನೆ ಬಂದಿರೋದು ಮೂಡಾದ ಬಗ್ಗೆ. ನಮ್ಮ ವಿರೋಧ ಪಕ್ಷದ ನಾಯಕರು ಒಂದು ನಿಲುವಳಿ ಇಟ್ಟಿದ್ದಾರೆ, ಅದ್ರ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸ್ ಬಗ್ಗೆ ಡಿಸ್ಕಷನ್ ಆಗ್ಬೇಕೋ ಬೇಡ ಅಂತ ಹೇಳಿ ವಿರೋಧ ಇದ್ದಾಗ ನಮ್ಮ ಸಭೆಯಲ್ಲಿ ತಾವು ಯಾವ ರೀತಿ ಇದನ್ನ ನಡೆಸ್ಬೋದು ಅಂತ ಹೇಳಿ ರೂಲ್ 64 ಇದರ ಎರಡರಲ್ಲಿ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಅದು ನಾನು ಹೇಳ್ತೇನೆ.
ನಿಲುವಳಿ ಸೂಚನೆಯಲ್ಲಿ ತಿಳಿಸಿರುವ ವಿಷಯದ ಬಗ್ಗೆ ಪೂರ್ಣ ಸಂಗತಿ ಅಧ್ಯಕ್ಷರ ಬಳಿ ಇಲ್ಲದಿದ್ದರೆ ಅವರು ಒಪ್ಪಿಗೆ ಕೊಡುವ ಅಥವಾ ನಿರಾಕರಿಸುವುದಕ್ಕೆ ಮುಂಚೆ ನಿಲುವಳಿ ಸೂಚನೆಯನ್ನು ಸದನದಲ್ಲಿ ಓದಬೇಕು. ಮಂತ್ರಿಯಿಂದ ಅಥವಾ ಸಂಬಂಧಪಟ್ಟ ಸದಸ್ಯರಿಂದ ಸಂಕ್ಷಿಪ್ತ ವಿವರಣೆ ಪಡೆಯಬೇಕು. ಆ ನಂತರ ನಿಲುವಳಿ ಸೂಚನೆಯನ್ನು ಅಂಗೀಕರಿಸುವ ವಿಷಯದಲ್ಲಿ ತನ್ನ ನಿರ್ಣಯ ತಿಳಿಸತಕ್ಕದ್ದು ಒಂದು. ಎರಡನೇದು, ನಿಲುವಳಿ ಸೂಚನೆಯನ್ನು ತರಲು ನೀಡಲಾದ ಅನುಮತಿಗೆ ಆಕ್ಷೇಪಣೆಗಳು ಬಂದಲ್ಲಿ ಅಧ್ಯಕ್ಷರು ಆ ನಿಲುವಳಿ ಸೂಚನೆ ಸಭೆಯಲ್ಲಿ ಬರಬೇಕೆಂದು ಬಯಸುವ ಸದಸ್ಯರುಗಳು ತಮ್ಮ ಸ್ಥಾನದಲ್ಲಿ ಎದ್ದು ನಿಲ್ಲುವಂತೆ ವಿನಂತಿಸಿಕೊಳ್ಳಬೇಕು. 23 ಸದಸ್ಯರುಗಳಿಗೆ ಕಡಿಮೆ ಇಲ್ಲದಷ್ಟು ಸದಸ್ಯರು ಎದ್ದು ನಿಂತರೆ ನಿಲುವಳಿ ಸೂಚನೆಗೆ ಅನುಮತಿ ಸಿಕ್ಕಿದೆ ಎಂದು ಅರ್ಥ. ಇದು ನಮ್ಮ ನಿಲುವಳಿ, ನಮ್ಮ ವಿಧಾನಮಂಡಲದ ನಿಯಮಾವಳಿಗಳಲ್ಲಿ ಇದೆ.
ಪ್ರೋಸೆಸ್ ಅದು. ಆಯ್ತು, ಅವ್ರು ಅವ್ರು ಆಯ್ತು, ಮೇಲೆ ಕಾಣಿಸ ಮಾತಾಡ್ಲಿ.
23 ಸದಸ್ಯರು ಹೇಳ್ತಾ ಇದ್ದಾರೆ ಈಗ.
ಲಡೆ ಅಲ್ಲ, ಕರೆಕ್ಟ್ ಹೆಲ್ತ್ ಡಿಸ್ಕಷನ್ ಆಗ್ತದೆ. ನಂದು ಸ್ವಾಮಿ ಅವರೇ, ಈ ಕಾನೂನು ಮತ್ತು ನಿಯಮಗಳ ಬಗ್ಗೆ ಸ್ಪಷ್ಟವಾದ ಚರ್ಚೆ ನಡೀತಾ ಇದೆ, ಸ್ವಲ್ಪ ಕೇಳಿ ಕಲೀರಿ ಸ್ವಲ್ಪ. ಆಯ್ತು, ಅವ್ರು ಮಾತಾಡ್ತಾರೆ, ಲಾ ಮಿನಿಸ್ಟರ್ ಮಾತು ಸ್ವಲ್ಪ ಕೇಳಿ, ಇದು ನಿಮ್ಗೆಲ್ಲ ಅನುಭವ ಆಗ್ತದೆ ಫ್ಯೂಚರ್ ಅಲ್ಲಿ.
ಅಧ್ಯಕ್ಷರೇ,
ಇದು ಸಮ್ ಆಫ್ ನಾಲೆಜ್. ಆಯ್ತು ಆಯ್ತು, ಈಗ ಮಾತಾಡ್ಲಿ, ಈಗ ಅವ್ರು ಮಾತಾಡ್ಲಿಕ್ಕೆ ಬಿಡಿ, ಮಾತಾಡ್ಲಿಕ್ಕೆ ಬಿಡಿ, ಅವರನ್ನು ಮಾತಾಡ್ಲಿಕ್ಕೆ ಬಿಡಿ. ಈಗ ಚರ್ಚೆ ಇಲ್ಲ, ನೀವು ಯಾಕೆ ಸಬ್ಜೆಕ್ಟ್ ತೆಗಿತೀರಿ? ಮಂತ್ರಿಗಳೇ ಮಾತಾಡಿ. ಲಾ ಮಿನಿಸ್ಟರ್ ತಾವು ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ, ನೀವು ಅದನ್ನು ಹೇಳಿ ಹೇಳಿ ಯಾಕೆ ಮತ್ತೆ ಈಗ ಮಾತಾಡ್ತೀರಿ ನೀವು?
ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಮಾನ್ಯ ಸುರೇಶ್ ಕುಮಾರ್ ಅವ್ರ ಜೊತೆ ಮಾತನಾಡುವಂಥ
ಸಂಗಮೇಶ್, ಆಯ್ತು ಸಂಗಮೇಶ್, ರವಿ ಅವರು.
ಸಂದರ್ಭದಲ್ಲಿ ಈ ವಿಷಯ ಯಾವುದು ಅರ್ಜೆಂಟ್ ಅಲ್ಲ ಅನ್ನೋದನ್ನು ನಾನು ತಮಗೆ ಮನವರಿಕೆ ಮಾಡಿಕೊಡ್ಬೇಕಾಗಿತ್ತು. ಅದನ್ನು ಪ್ರಯತ್ನ ಮಾಡಿದೆ. ಇನ್ನೊಂದು ಪ್ರಶ್ನೆಯನ್ನು ಎತ್ತಿದ್ವಿ. ನಾನು ಹೇಳಿದೆ, ಯಾವುದೇ ಅಡ್ಜರ್ನ್ಮೆಂಟ್ ಮೋಷನ್ ಬರಬೇಕಾದ್ರೆ it should be of a specific matter, one matter. ಆದರೆ of recent, of course, recent occurrence, ಅದು ಒನ್ ಮ್ಯಾಟರ್. ನಾನು ಓದ್ತೇನೆ, ನಿಮ್ಮ ಅಡ್ಜರ್ನ್ಮೆಂಟ್ ಮೋಷನ್ನಲ್ಲಿ ಕೆಲವುಗಳನ್ನು ಓದ್ತೇನೆ. ಕಾಣದ ಕೈಗಳ ಕೈ ಚಳಕದಲ್ಲಿ ನಡೆದಿರುವ ಪರಿಹಾರಕ್ಕಿಂತ ಹಲವು ಪಟ್ಟು ಹೆಚ್ಚು ಬೆಲೆ ಬಾಳುವ ನಿವೇಶನ ಹಂಚಲಾಗಿದೆ, ಇದು ಒಂದು. ರೈತರ ಜಮೀನಿನ ಮೌಲ್ಯಕ್ಕಿಂತ ದುಬಾರಿ ಸೈಟ್ ನೀಡಿರುವುದು ಎರಡು. CA ನಿವೇಶನಗಳ ಬೇಕಾಬಿಟ್ಟಿ ಹರಾಜು, ನಕಲಿ ದಾಖಲೆ ಸೃಷ್ಟಿಸಿ ನಿವೇಶನ ಪರಭಾರೆ, ಹೀಗೆ ಅಕ್ರಮಗಳ ಸರಿಮಾಲೆ ನಡೆದಿದೆ. ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ ಜಮೀನಿನ ಮೂಲ ಮಾಲೀಕರ ಮೊಮ್ಮಕ್ಕಳು ಚಿಕ್ಕಪ್ಪ ಮೋಸದಿಂದ ಜಮೀನು ಮಾರಾಟ ಮಾಡಿದ್ದು ನಮ್ಮದೂ ಹಕ್ಕಿದೆ ಎಂದು ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಇದು ಮತ್ತೊಂದು. ಹಲವು ತಿಂಗಳ ಹಿಂದೆಯೇ ಹಗರಣದ ದಾಖಲೆ, ತಾಂತ್ರಿಕ ಸಮಿತಿ ವರದಿ ಇವೆಲ್ಲವುಗಳ ಬಗ್ಗೆ ಕ್ರಮ ಕೈಗೊಳ್ಳದೆ ಪ್ರಭಾವಿಗಳ ರಕ್ಷಣೆ ನೀಡ. How many subjects? What is that you are trying to drive at? One specific subject matter. ಇದು ಒಂದು ಸಂಸ್ಥೆಯ ಒಟ್ಟು ವ್ಯವಹಾರಗಳನ್ನು ಮೊದಲಿಂದ ಇಲ್ಲಿ ಮಟ್ಟ ಎಲ್ಲಾನು ಹೇಳಿ ನೀವು ಅಡ್ಜರ್ನ್ಮೆಂಟ್ ಮೋಷನ್ಗೆ ಅವಕಾಶ ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಅದು ನಂದು ಎರಡನೇದು. ಮಾನ್ಯ ಅಧ್ಯಕ್ಷರೇ, ನಾನು ಈ ಮಾತು ಹೇಳುವಾಗ matter arising during the period when the house is not in session should not be raised on the first day of the house ಆಯಿತು. A matter which has been continuing for some time cannot be raised through an adjournment motion. Is this not running since few days? Is it not continuing since few days? We, apart from your allegations, we have responded. Our officers are reshuffled or suspended or some action being taken. We have constituted a commission of inquiry. We have issued terms of reference. Is this not continuing affair? Can you bring adjournment motion on such matters?
Okay.
This is what Shakdher, Kaul and Shakdher guides us. And what Mr. Deputy Leader has read out is nothing but the basic principles. And on the basis of that, these are the rule, I mean, guidance that is given by Kaul and Shakdher. ಇವೆಲ್ಲವನ್ನ ನೋಡುವಂಥ ಸಂದರ್ಭದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಏನು ರಿಸ್ಟ್ರಿಕ್ಷನ್ಸ್ ಅದಾವ ಈ ಅಡ್ಜರ್ನ್ಮೆಂಟ್ ಮೋಷನ್ಗೆ, ಅದರ ಪ್ರಕಾರ ನೀವು ಈ ನಿಲುವಳಿ ಸೂಚನೆಯನ್ನು ಚರ್ಚೆಗೆ ತೆಗೆದುಕೊಳ್ತಕ್ಕಂಥದ್ದು ಸಾಧು ಅಲ್ಲ. ಅದ್ರ ಜೊತೆಗೇ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ. If the subject matter of an adjournment motion consists of two parts and a part becomes sub judice after leave of the house or to move the motion has been granted, discussion has to be restricted to a part which is not sub judice. The speaker has ruled out the details he has written. ನಾನು ತಮ್ಮನ್ನು ಕೇಳ್ತೀನಿ, ಈ ಎನ್ಕ್ವೈರಿ ಕಮಿಷನ್ಗೆ ಏನು ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿವಿ, ಈ ಟರ್ಮ್ಸ್ ಆಫ್ ರೆಫರೆನ್ಸ್ ನಾವು ಏನು ನೀವೇನೇನು ಟೀಕಾ ಮಾಡೀರಿ, ಏನೇನು ಅಲಿಗೇಷನ್ ಮಾಡೀರಿ, ಆ ಅಲಿಗೇಷನ್ ಎಲ್ಲ ಸಾರ ಎನ್ಕ್ವೈರಿ ಆಗಬೇಕು, ತನಿಖೆ ಆಗಬೇಕು ಅಂತೇಳಿ 8 ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿವಲ್ಲ. Have hided anything?
ಆದ್ರಿಂದ ಈ 8ರೊಳಗೂ ಇರ್ತಕ್ಕಂಥ ವಿಷಯವನ್ನ ಬಿಟ್ಟು ಬೇರೆ ಮಾತಾಡೋಕೆ ಸಾಧ್ಯ ಇಲ್ಲ. ಅದು ಒಂದೇ ವಿಷಯದ ಬಗ್ಗೆ ಮಾತಾಡುವಂಥದ್ದನ್ನು ಇಲ್ಲಿ ಹೇಳಿಲ್ಲ. ಇದು ಅರ್ಜೆಂಟ್ ಇಲ್ಲ, ಇದು ರಾಜಕೀಯಕ್ಕಾಗಿ ಬಳಕೆ ಮಾಡ್ಕೋತಕ್ಕಂಥ ವಿಷಯವನ್ನಾಗಿ ಅವರು ಮಾಡ್ತಾ ಇದ್ದಾರೆ. ತಮ್ಮ ರಾಜಕೀಯ ಸ್ಟ್ರಾಟಜಿ ಫಾರ್ಮ್ ಮಾಡಿ ಈ ಒಂದು ವಿಧಾನಸಭೆಯೊಳಗೆ ಅದನ್ನು ಮೂವ್ ಮಾಡಿ, what is that urgency? ನಾ ಆದ್ರಿಂದ ತಮ್ಮಲ್ಲಿ ಈ ಸಂದರ್ಭದೊಳಗೆ ಹೇಳ್ತೀನಿ, ಈ ನಿಲುವಳಿಯನ್ನ ಒಪ್ಪೋದಕ್ಕೆ ನಿಯಮಾನುಸಾರ ನೀವು ಏನು ಪ್ರಯತ್ನ ಮಾಡಿದ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಓಕೆ,
ಆದ್ರಿಂದ ನಾನು ನಿಮ್ಮಲ್ಲೇ ಅರಿಕೆ ಮಾಡ್ಕೋತೀನಿ, ನಾವು ನಿಯಮಾನುಸಾರ ಹೋಗೋಣ.
ಗಡ್ಬಿಡಿ ಮಾಡಬೇಡಿ.
ಈ ಒಂದು ನಿಲುವಳಿಯನ್ನ ತಕ್ಷಣ ತಾವು ತಿರಸ್ಕರಿಸಬೇಕು. ಈ ವಿಷಯವನ್ನ ಚರ್ಚೆ ಮಾಡೋದಕ್ಕೆ ಅವಕಾಶ ನೀಡಬಾರ್ದು ಅಂತ ಕೇಳ್ತೇನೆ.
ನೀವು ರಾಜಕೀಯ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಹೇಳ್ತಾ ಇದ್ದೀರಾ. ನಾನು ಮತ್ತೆ at the risk of repetition ಹೇಳ್ತಾ ಇರೋದು, date of appointment of this commission is 14th July. Session ಶುರು ಆಗುತ್ತೆ ಅಂತ ನಮಗೆ ನೋಟಿಸ್ ಬಂದಿದ್ದು ಸುಮಾರು 15 ದಿವಸದ ಹಿಂದೆ. 15ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್. ನಮಗೆಲ್ಲ ಕ್ವಶನ್ಸ್ ಎಲ್ಲ ಕಳಿಸಿ ಅಂತೀರಲ್ಲ. The very fact that the commission was appointed on 14th July ಬಹಳ ಕ್ಲಿಯರು. ಈ ಸದನದಲ್ಲಿ ಇದು ಚರ್ಚೆ ನಡಿಬಾರದು ಅಂತ ಬಹಳ ಸ್ಪಷ್ಟ. ಅದು ಇದು ತೋರಿಸುತ್ತೆ, ಇದು political motive behind formation of the commission.
okay,
This is a clear case of political motivation to deny the house
S, ನಾನು ಸ್ವಲ್ಪ ಕೂತ್ಕೊಳ್ಳಿ, ಅವ್ರು ಮಾತಾಡ್ಲಿ.
of debating.
ಈಗ Law minister ಮಾತು ಅವ್ರು ಕೇಳಿಲ್ವಾ?
ನಂದು ಒಂದೇ ಪ್ರಶ್ನೆ, 14ನೇ ತಾರೀಕು 15ನೇ ತಾರೀಕು ಇದರಿಂದನೇ ಗೊತ್ತಾಗುತ್ತೆ ಇವ್ರ ಮೋಟಿವ್ ಇದು.
ಆಯ್ತು, ಕೂತ್ಕೊಳ್ಳಿ ಇವ್ರೆ. ಆಯ್ತು, ನಿಮ್ಮ ರೂಲಿಂಗ್ ಬೇಕಾ ಬೇಡವಾ? ಈಗ ಲಾ ಮಿನಿಸ್ಟರ್ ಮಾತಾ ಇಲ್ಲೇ ಸ್ವಲ್ಪ ಕೇಳಿ, ಕೇಳೋ ತಾಳ್ಮೆ ಅದು ವಹಿಸ್ಕೊಳ್ಳಿ ನೀವು.
ಏ, ನಾ ಅವ್ರಿಗೆ ಉತ್ತರ ಕೊಡ್ತಾ ಇದ್ದೇನಪ್ಪ, ಅವ್ರಿಗೆ ಉತ್ತರ ಕೊಡ್ತಾ ಇದ್ದೇನೆ.
ಈಗ ಕೂತ್ಕೊಳ್ಳಿ ಸಂಗಮೇಶ್, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ, ಸುಮ್ಮನೆ ಮಾತಾಡಬೇಡಿ ನಂದ ಸ್ವಾಮಿ.